ಇಪ್ಪತ್ತು ವರ್ಷ, ಅಬ್ಬಬ್ಬಬ್ಬ, ಇಪ್ಪತ್ತೊಂದನೇ ವರ್ಷಕ್ಕೆ ಮತ್ತೆ ಕಾಲಿಡ್ತಾ ಇದೆ ಅಥವಾ ಮುಗಿತಾ ಇದೆ. ಇಪ್ಪತ್ತು ವರ್ಷಗಳ ಕಾಲ ತನ್ನೂರಿಗೆ ಒಂದು ರಂಗಮಂದಿರ, ಅಲ್ಲೆಲ್ಲೋ ಶಾಲೆಗೆ ಒಂಚೂರು ಪೇಂಟಿಂಗ್ ಮಾಡಿಸ್ತೀನಿ, ಚಿತ್ರಕಲಾ ಪರಿಷತ್ತನ್ನು ಏನೋ ಕರ್ಕೊಂಬಂದು ಮತ್ತೆ ಚಿತ್ರ ಬರೆಸ್ತೀನಿ, ಇವೆಲ್ಲ ಫ್ರೆಶ್ ಆಗಬೇಕು. ಮತ್ತು ಇಪ್ಪತ್ತು ವರ್ಷನೂ ಇಲ್ಲೇನೋ ಹಾಲು ಕರೆಯೋ ಸ್ಪರ್ಧೆನೋ, ಅಲ್ಲೆಲ್ಲೋ ಇನ್ನೊಂದಷ್ಟು ಜನನ ಬೇರೆ ದೇಶಕ್ಕೋ ಬೇರೆ ರಾಜ್ಯಕ್ಕೂ ಕರ್ಕೊಂಡೋಗಿ ಆ ರೈತರನ್ನ ಅಲ್ಲಿ ಹೇಗೆ ಕೃಷಿ ಬೆಳೀತಾರೆ, ಏನೇನು ಮಾಡ್ತಾರೆ, ಅಲ್ಲಿ ಶಿಕ್ಷಣ ಪದ್ಧತಿಗಳೇನು, ಏನೇನು ಬೆಳವಣಿಗೆ ಆಗುತ್ತೆ ಬೇರೆ ಬೇರೆ ದೇಶಗಳಲ್ಲಿ, ಅದನ್ನು ಅಬ್ಸರ್ವ್ ಮಾಡ್ತಾ ತನಗೆ ಗೊತ್ತಿರುವ ಎಲ್ಲ ವಿದ್ವತ್ತನ್ನು ಮಾಮೂಲಿ ಹಳ್ಳಿಯ ಒಬ್ಬ ಆಗ್ತಾನೆ ಉದಯೋನ್ಮುಖನಾಗಿ ಬೆಳೀತಾ ಇರುವಂಥ ಕಲಾವಿದನಿಗೆ ಮತ್ತು ಅಲ್ಲಿಯ ಪ್ರತಿಯೊಬ್ಬ ಸಾಮಾಜಿಕವಾಗಿ ತುಂಬ ಕೆಳಸ್ತರದಲ್ಲಿರುವ ಮನುಷ್ಯನ ಕೂಡ ಅದು ಅರ್ಥ ಆಗಬೇಕು. ಹಳ್ಳಿ ಹೆಂಗಸರಿಗೆ ನಾಟಕ ಕಲಿಸ್ಬೇಕು, ಅವ್ರಿಗೆ ಒಳ್ಳೊಳ್ಳೆ ನಾಟಕದ ಬಗ್ಗೆ ವಿಷಯ ತಿಳಿಸ್ಬೇಕು ಅಂತ ಎಲ್ಲ ಕ್ಷೇತ್ರಗಳಲ್ಲಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಆರೋಗ್ಯ ವಿಚಾರದಲ್ಲಿ ಪ್ರತಿಯೊಂದು ವಿಚಾರದಲ್ಲೂ ತನ್ನೂರು ತನಗೆ ಜೀವ ಕೊಟ್ಟಿದೆ, ಆತ್ಮ ಕೊಟ್ಟಿದೆ. ತನ್ನ ನಾಗತಿಹಳ್ಳಿ ಅನ್ನೋ ಹೆಸರು ಇಡೀ ಅಮೆರಿಕ ಅಮೆರಿಕಾದಲ್ಲೆಲ್ಲ ಸುತ್ತಾಡಿ, ಇಡೀ ಪ್ರಪಂಚದಲ್ಲೇ ಸುತ್ತಾಡಿ ದೊಡ್ಡ ಕೆಲಸ ಮಾಡಿ ಇಷ್ಟೆಲ್ಲ ಪ್ರತ್ಯಾ ಪ್ರಖ್ಯಾತ ಆಗ್ತಾ ಇದೆ. ನಾನು ಆ ಊರಿನ ಋಣವನ್ನು ಯಾವತ್ತೂ ಪ್ರೀತಿಯಿಂದ ಮನಸ್ಸಿನಲ್ಲಿ ಆ ಪ್ರೀತಿಯನ್ನು ಕಾಪಿಟ್ಟುಕೊಳ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಸತತವಾಗಿ ಇನ್ನೇನು ಎಕ್ಸ್ಪೆಕ್ಟ್ ಮಾಡಿದೆ. ಮನ್ಸು ಮಾಡಿದ್ರೆ ಎಲ್ಲರೂ ಪಾಪ ಈ ಊರಿನ ರಾಜಕಾರಣಿಗಳು ಎದುರ್ಕೊಳ್ಳಂಗೆ ಎಮ್ ಎಲ್ ಎನೋ, ಎಂ ಪಿನೋ, ಎಮ್ ಎಲ್ ಸಿನೋ, ಮತ್ತೊಂದೇ ರಾಜ್ಯಸಭಾ ಎಂ ಪಿನೋ ಏನೋ ಆಗ್ಬಿಡೋದು, ಒಬ್ಬ ರಾಜಕಾರಣಿ ಹಿಡ್ಕೊಂಡು ಭಾಳ ಈಸಿ ಆಗ್ತಾ ಇತ್ತು ಸಾರಿಗೆ. ಅದೇನು ಮಾಡಿದೆ, ನಾಗತಿಹಳ್ಳಿ ಚಂದ್ರಶೇಖರ ಅನ್ನುವ ಒಬ್ಬ ನಿಸ್ಪೃಹನಾದ ಶುದ್ಧ ಮನಸ್ಸಿನ ಮನುಷ್ಯರಿಗಾಗಿ ನಾವಿಲ್ಲಿ ಬರಬೇಕಾಗಿದೆ. ಹೃದಯ ತುಂಬಿ ಮಾತಾಡ್ತಾರೆ. ಅವ್ರ ಭಾಷೆಯಲ್ಲಿ ಒಂದು ತೂಕ ಇದೆ, ಒಂದು ಗತ್ತಿದೆ, ಒಂದು ಚಂದ ಇದೆ. ನಾನು ನೂರಾರು ಜನ ನಿರ್ದೇಶಕರು, ನಿರ್ಮಾಪಕರು ಎಲ್ಲರ ಜೊತೆ ಕೆಲಸ ಮಾಡೀನಿ. ವಿನೋದ ಪ್ರಜ್ಞೆ ಅವರ ಜೀವನದಲ್ಲಿ ಎಷ್ಟು ಹಾಸು ಹೊಕ್ಕಾಗಿದೆ ಅಂದರೆ ಅವರೆಲ್ಲ ಬರಹಗಳಲ್ಲಿ ನೀವು ನೋಡ್ಬೋದು. ಅದನ್ನು ತುಂಬ ಚಂದ. ಅವ್ರು ಮಾತಾಡಿದ್ರೆ ಸಣ್ಣ ಒಂದು ನಗು ಬರುತ್ತೆ, ಒಂದು ಖುಷಿ ಬರುತ್ತೆ ಅವ್ರ ಬರಹಗಳಲ್ಲಿ. ಅದು ಪ್ರೀತಿ ಅಂತುವೇ ಯೌವನದ ಕಾಲದಲ್ಲಿ ನಾವೆಲ್ಲ ಇನ್ನೂ ಆಗ್ತಾನೆ ಕಾಲೇಜ್ ಎಂಟ್ರಿ ಆಗ್ತಾ ಇದ್ದರೆ ನನ್ನ ಪ್ರೀತಿಯ ಹುಡುಗನಿಗೆ, ನನ್ನ ಪ್ರೀತಿಯ ಹುಡುಗಿಗೆ ಅವ್ರ ಕಥಾ ಸಂಕಲನ. ನಾನು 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 ಮೊದಲು ಮೆಚ್ಕೊಂಡಿದ್ದೆ ಅವರೊಬ್ಬ ಕತೆಗಾರನಾಗಿ. ಕನ್ನಡದ ಶ್ರೇಷ್ಠ ಸಣ್ಣ ಕತೆಗಾರರಲ್ಲಿ ನಾಗತಿಹಳ್ಳಿ ಚಂದ್ರಶೇಖರ್ ಕೂಡ ಒಬ್ಬ. ಕಾದಂಬರಿ ಅದ್ಭುತವಾಗಿ ಚುಕ್ಕಿ ಚಿದಂಬರನಾಡಿಲ್ಲ ಅನೇಕ ಇಷ್ಟೆಲ್ಲ ಕೆಲಸ ಮಾಡಿಕೊಂಡು ನನಗೆ ಒಬ್ಬರು ನಿರ್ದೇಶಕರಾಗಿ ಮತ್ತೊಂದು ಕೆಲಸ ಮಾಡ್ತಾ, ಸಂಭಾಷಣೆ ಬರೀತಾ, ಟಿ ವಿ ಮಾಡ್ತಾ, ಏನೇನೆಲ್ಲ ಅವರದು ಭುಜಂಗಯ್ಯನ ದಶಾವತಾರ ಇದ್ದಂಗೆ ದಶಾವತಾರಗಳಿದೆ ನಾಗತಿಹಳ್ಳಿ ಚಂದ್ರಶೇಖರ್ನ ಈ ವಯ್ಯಂಗೆ. ಆದರೆ ಅವೆಲ್ಲದಕ್ಕಿಂತ ಹೆಚ್ಚು ಆತ ಅಂತರದಲ್ಲಿ ಭಾಳ ಎಂಥ ಸಂದರ್ಭದಲ್ಲಿ ಕೂಡ ತನ್ನ ಅಂತರಾತ್ಮದಲ್ಲಿ ಶುದ್ಧ ನಿಸ್ಪೃಹ ವ್ಯಕ್ತಿಯಾಗಿ ಪ್ರತಿಯೊಬ್ಬರನ್ನು ಪ್ರೀತಿಸಬೇಕು, ಪ್ರತಿಯೊಬ್ಬರನ್ನು ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಪ್ರೀತಿಯಿಂದ ಕೆಲಸ ಮಾಡ್ತಾರಲ್ಲ, ಆ ಪ್ರೀತಿ ಒಂದೇ ಅವ್ರನ್ನ ಕಾಪಾಡಿರೋದು. ಪ್ರೀತಿಗೆ ಮತ್ತೊಂದು ಹೆಸರು ನಾಗತಿಹಳ್ಳಿ ಚಂದ್ರಶೇಖರ್.
ನೂರು ವರ್ಷ ನೂರು ವರ್ಷದಲ್ಲಿ ಮೊದಲ ಎಪ್ಪತ್ತೈದು ವರ್ಷ ಬಿಟ್ಬಿಡ್ರಿ, ಅವರು ಸಿಗೋ ಚಾನ್ಸಸ್ ಇಲ್ಲ. ಅನೇಕ ಜನ ಹೋಗ್ಬಿಟ್ಟಿರ್ತಾರೆ, ಇನ್ನೊಂದು ಜನ ಕೈಗೆ ಸಿಗಲ್ಲ, ಬೇರೆ ಬೇರೆ ಫಾರಿನಲ್ಲಿ ಸೆಟ್ಲ್ ಆಗ್ಬಿಟ್ಟಿರ್ತಾರೆ. ಕಡೆ ಒಂದು ಇಪ್ಪತ್ತೈದು ವರ್ಷದಲ್ಲಿ ಇದ್ದವರಲ್ಲಿ ನೂರು ವರ್ಷ ತುಂಬ್ತಾ ಇದೆ ಅಂತ ಎರಡು ಮೂರು ತಿಂಗಳಿಂದ ಅನೌನ್ಸ್ ಮಾಡಿದವರು. ಬರೀ ಒಂದೊಂದು ವರ್ಷದ ಐದೈದು ಜನ ಹತ್ತು ಜನ ಬಂದ್ಬಿಟ್ಟಿದ್ರು ಸುಭಾಂಗಣ, ನಮ್ಮ ಈ ಸಭಾಂಗಣ ತುಂಬಿಡ್ಬೇಕಾಗಿತ್ತು. ಇವತ್ತು ಬರಲೇ ಇಲ್ಲ. ಅದು ಒಂದು ಯೋಚನೆ ಮಾಡಿಲ್ಲ, ಯಾರು ಬರಲಿ ಬಿಡಲಿ, ಯಾರನ್ನೋ ಕಾಲು ಹಿಡಿದು ಕೈ ಹಿಡಿದು ಲೈಟ್ ಹಾಕ್ಸ್ಕೊತೀನಿ, ಇನ್ಯಾರ್ದೋ ಕಾಲು ಹಿಡಿದು ಇನ್ನೇನೋ ಒಂದು ಚಿತ್ರಕಲೆ ಬರೆಸ್ತೀನಿ, ಇನ್ನೆಲ್ಲೋ ಒಂದು ನಾಟಕ ಬರೆಸ್ತೀನಿ, ಏನಾದ್ರು ಮಾಡಿ ತನ್ನ ಊರಿನಲ್ಲಿ ಒಂದಷ್ಟು ಜೀವಗಳಿಗಾದರೂ ಎಳೆಯ ತಲೆಮಾರಿಗೆ, ಯುವಕ ಯುವತಿಯರಿಗೆ ಬಹಳ ಪ್ರೀತಿಯಿಂದ ಶ್ರದ್ಧೆಯಿಂದ ಈ ಸಾಂಸ್ಕೃತಿಕ ವೈಭವವನ್ನು ಸಾಮಾಜಿಕವಾಗಿ ಜನರಿಗೆ ತಲುಪಿಸಲೇಬೇಕಾದಂಥ ಹೃದಯವಂತಿಕೆ ವಿಷಯಗಳನ್ನು, ಸಾಮಾಜಿಕ ಕಳಕಳಿ ವಿಷಯಗಳನ್ನು ದಟ್ಟವಾಗಿ ತಲುಪಿಸ್ಬೇಕು ಅಂತ ಬಹಳ ಸರಳವಾಗಿ ಪ್ರಯತ್ನ ಮಾಡ್ತಾರಂತ ಅದ್ಭುತವಾದ ಮನುಷ್ಯ ನಾಗತಿಹಳ್ಳಿ ಚಂದ್ರಶೇಖರ್. ತುಂಬ ಜನಕ್ಕೆ ಅವ್ರು ನಮ್ಮ ಜಿಲ್ಲೆಯವ್ರಿಗೆ ಅರ್ಥ ಆಗಲಿಲ್ಲ ಅನ್ನೋದು ತಮ್ಮ ನಮಗೆ ಶೋಚನೀಯ ಅರ್ಥ. ನನಗೆ ಇವಾಗ ನೋವು ಇದ್ದೇ ಇದೆ. ರಾಜ್ಯಕ್ಕೆ ಅರ್ಥ ಆಗುತ್ತೆ, ಬೇರೆ ದೇಶಕ್ಕೆ ಅರ್ಥ ಆಗುತ್ತೆ, ಎಷ್ಟೊಂದು ಜನಕ್ಕೆ ಗೊತ್ತಾಗುತ್ತೆ. ನಮ್ಮ ಸುತ್ತಮುತ್ತಲವ್ರಿಗೆ ಯಾಕೆ ಅರ್ಥ ಆಗಲಿಲ್ಲ ನಾಗತಿಹಳ್ಳಿ ಸರ್ ಅಂತ ನನಗೆ ಭಾಳ ನೋವಿದೆ ಆ ವಿಚಾರಕ್ಕೆ. ನಮ್ಮ ಯುವಕರಿಗೆ ಯುವತಿಯರಿಗೆ ಇಲ್ಲ, ಇಷ್ಟೊಂದೆಲ್ಲ ಜನ ಬಂದು ಮಾತಾಡ್ಬೇಕಾರೆ, ಇಷ್ಟು ದೊಡ್ಡದೊಂದು ಕೆಲಸ ಮಾಡ್ಬೇಕಾರೆ, ಇಪ್ಪತ್ತು ವರ್ಷದಿಂದ ಇಲ್ಲಿ ಜ್ಯೋತಿ ಹಿಡ್ಕೊಂಡ್ಬಂದು ನಾವೆಲ್ಲ ಹೊರಟಾಗ ತಮಟೆ ಹಿಡ್ಕೊಂಡು, ಆ ಡೋಲ್ ಇಟ್ಕೊಂಡು, ಆ ಪಂಜಿ ಪಂಜಿಗಳನ್ನ ಎಲ್ಲ ಇಟ್ಕೊಂಡು ಜ್ಯೋತಿ ತರ್ತಾ ನಾಲ್ಕು ಮೂಲೆಗಳಲ್ಲೂ ಇಲ್ಲಿ ಬಂದು ಆ ಕುವೆಂಪು ಅವ್ರ ಹೆಸರು ಹೇಳ್ತಾ, ಅವ್ರ ಹಾಡು ಹೇಳ್ತಾ ಖುಷಿಯಿಂದ ಒಂದು ದೊಡ್ಡದೊಂದು ಜಾತ್ರೆ ಶುರುವಾಗಿತ್ತಲ್ಲ, ಆ ಜಾತ್ರೆ ಇಷ್ಟೊತ್ತಿಗೆ ಇನ್ನೂ ದ್ವಿಗುಣಗೊಳ್ಬೇಕು. ಜನ ಎಚ್ಚರಗೊಳ್ಳೋದು ಅಂತಂದ್ರೆ ಸಾಂಸ್ಕೃತಿಕವಾಗಿ ಎಚ್ಚರಗೊಳ್ಳದಿದ್ದರೆ, ಅವರಲ್ಲಿ ಜಾಗೃತಾವಸ್ಥೆ ಆ ಥರದ್ದೊಂದು ಬೆಳೆಯದಿದ್ದರೆ ಎಷ್ಟು ಅದ್ಭುತ. ಪ್ರತಿಯೊಬ್ಬರು ನನ್ನ ಪುಸ್ತಕ ತಂದ್ಕೊಡಿ, ಎಷ್ಟು ಪ್ರೀತಿಯಿಂದ ಬರೀತಾರೆ ಗೊತ್ತೇನ್ರಿ? ಯಾರು ಸಿಕ್ಕಿದ್ರೆ ಪುಸ್ತಕ ಕೊಡ್ರಿ, ನಮ್ಮ ಹಳ್ಳಿ ಲೈಬ್ರರಿ ಕೊಡ್ರಿ, ರೇ ಬುಕ್ ಮಾಡ್ಬಿಟ್ಟು ಪುಸ್ತಕ ಪ್ರಾಧಿಕಾರದಿಂದ ಒಂದು ಇಪ್ಪತ್ತು ಸಾವಿರ ಬುಕ್ ಕಳಿಸ್ರಿ ಅಂತಂದ್ರೆ ಕಳಿಸ್ಕೊಡೇ ಇಲ್ಲ, ಸರ್ಕಾರ ಕೊಟ್ಬಿಡ್ತದೆ. ಆದರೆ ಪ್ರತಿಯೊಬ್ಬರಿಗೂ ಪುಸ್ತಕದ ನಂಟಿನ ಜೊತೆಗೆ ಹಳ್ಳಿಯ ನಂಟು ಆಗಲಿ, ಹಳ್ಳಿಯ ನಂಟು ಅವ್ರು ಇಲ್ಲಿ ಬರಬೇಕು, ಓಡಾಡಬೇಕು ಅನ್ನೋ ದೂರದೃಷ್ಟಿ ಇದೆಯಲ್ಲ. ಆಮೇಲೆ ತನ್ನ ಊರಿನಲ್ಲಿ ವಯಸ್ಸಾದವ್ರು ಯಾರಿಗೊಬ್ರಿಗೆ ಒಳ್ಳೆ ಡಾಕ್ಟರ್ಗಳನ್ನ ಹಿಡ್ಕೊಂಡ್ಬಂದು ಟ್ರೀಟ್ಮೆಂಟ್ ಕೊಡಿಸಿ, ಆ ಡಾಕ್ಟರ್ಗಳು ಯಾರೋ ಇಲ್ಲಿ ಬಂದು ಚಿತ್ರಕಲಾ ಪರಿಷತ್ ಹುಡುಗರು ಬಂದಂಗೆ ಆ ಡಾಕ್ಟರ್ಗಳು ಬಂದು ಇನ್ಯಾರೋ ಇಲ್ಲಿ ಓಡಾಡ್ತಾ, ಅವ್ರು ಯಾರೋ ಕಂಪ್ಯೂಟರ್ ಬಂದವರು ಕಂಪ್ಯೂಟರ್ ಹೇಳ್ಕೊಡ್ತಾ, ಇನ್ಯಾರೋ ಕಾರ್ ಸೈನ್ಸ್ ಇದ್ರೆ ಕಾರ್ ಸೈನ್ಸ್ ಹೇಳ್ಕೊಡ್ತಾ, ಖಗೋಳ ವಿಜ್ಞಾನವನ್ನು ಹೇಳ್ಕೊಡ್ತಾ, ಅದು ಎಷ್ಟೊಂದು ಶಿಬಿರಗಳು ನಡೆಸ್ಬಿಟ್ಟಿದ್ದಾರೆ ಅಂತಂದ್ರೆ ನಾಗತಿಹಳ್ಳಿಯವರು ಆಗಿರೋ ವಯಸ್ಸಿಗಿಂತ ಜಾಸ್ತಿ ಶಿಬಿರಗಳು ಇಲ್ಲಿ ನಡೆದಿರ್ಬೇಕಂದ್ರೆ ಅಷ್ಟು ಶಿಬಿರಗಳಾಗಿದೆ ಇಪ್ಪತ್ತು ವರ್ಷದಲ್ಲಿ. ಅದೇ ನಿಜವಾದ ಹಬ್ಬ, ಸಂಸ್ಕೃತಿ ಹಬ್ಬ ಅಂದ್ರೆ ತನ್ನ ಊರಿಗಾಗಿ ಒಬ್ಬ ಹಳ್ಳಿಯ ಯುವಕನೊಬ್ಬ ಬಹಳ ಪ್ರೀತಿಯಿಂದ ಏನಾದರೂ ಮಾಡಬೇಕು ಅಂತ ಹೊರಟು ಅದನ್ನು ಸಾಧಿಸ್ಕೊಂಡ್ರಲ್ಲ, ಅದು ದೊಡ್ಡ ಶಕ್ತಿ. ನನಗೆ ಅದಕ್ಕಾಗಿ ಅವ್ರ ಬಗ್ಗೆ ತುಂಬ ಪ್ರೀತಿ. ನನಗೆ ನನಗನ್ಸುತ್ತೆ ಮುಂದಿನ ಜನ್ಮದಲ್ಲಿ ಏನೋ ಒಂದು ದೊಡ್ಡ ಶಕ್ತಿ ಸಿಕ್ಕಿದ್ರೆ ನಾಗತಿಹಳ್ಳಿ ಒಬ್ಬ ತಮ್ಮನಾಗಿ ಹುಟ್ಟಿ ಆ ಥರ ಒಂದು ಹಳ್ಳಿಯಲ್ಲಿ ಕೆಲಸ ಮಾಡ್ಬೇಕು ನಾವು.
ಅವ್ರ ಜೊತೆಗೆ ನಿಂತ್ಕೊಂಡ್ಬಿಡ್ಬೇಕು ಗಟ್ಟಿಯಾಗಿ. ಸಿಟಿಲಿ ಹೆಂಗಾದ್ರೂ ಹೌದು ಬೈತಾರೆ, ನೀವೇನು ಮಾಡಿದ್ರು ಸೆಗಣಿ ಹೆಸರು ಇದ್ದೇ ಇರುತ್ತೆ, ಕಲ್ಲು ಹೆಸರು ಇದ್ದೇ ಇರುತ್ತೆ. ಅದರೆಲ್ಲ ಮಾಡೋದ್ರ ಜೊತೆಗೆ ಅವರ ಮಧ್ಯೆ, ಆ ಎಲ್ಲದರ ಮಧ್ಯೆ ಸತ್ಯವಾಗಿಯೂ ಬಹಳ ಪ್ರೀತಿ ಮಾಡುವಂಥ ಒಂದು ವರ್ಗ ಇದೆ ಅವ್ರನ್ನ. ನನ್ನ ಅಕ್ಕಪಕ್ಕದಲ್ಲಿ ನಿಂತ್ಕೊಂಡು ಈಗ ಮಾತಾಡೋ ಹುಡುಗ, ಇನ್ಯಾರೋ ಜೊತೆಲಿ ನಿಂತ್ಕೊಳ್ಳೋರು, ಅಲ್ಲೆಲ್ಲೋ ಬರೋರು, ಅವ್ರು ಚಂದ್ರೇಗೌಡರು, ಕೃಷ್ಣೇಗೌಡರು, ಇದ್ದಷ್ಟು ದಿನನೂ ಎಚ್ ಡಿ ಕೃಷ್ಣಪ್ಪನವರು. ಎಷ್ಟು ಜನ ನಾಗತಿಹಳ್ಳಿ ಸರ್ಗೆ ಇಲ್ಲ ಇವ್ರಲ್ಲಿ ಏನೋ ಕೆಲಸ ಮಾಡ್ತಾ ಇದ್ದಾರೆ, ನಾವಂತೂ ಮಾಡೋಕ್ಕ ನನಗೆ ಮಾಡೋಕ್ಕಾಗಲ್ಲ, ನಂಗೆ ಕಷ್ಟ ಆಗ್ತಾ ಇದೆಯಪ್ಪ. ನಾಗಮಂಗಲದಲ್ಲಿ ಹದಿನೆಂಟು ವರ್ಷ ಹತ್ತೊಂಬತ್ತು ವರ್ಷ ಸತತವಾಗಿ ಶಿಬಿರಗಳು ಮಾಡಿದೆ, ನಾಟಕಗಳು ಮಾಡಿದೆ, ಅರ್ಥ ಆಗಲಿಲ್ಲ, ನಂಗೆ ಅದಕ್ಕೆ ಬೇಜಾರಾಗಿಲ್ಲ. ಇನ್ನೆಲ್ಲ ಒಂದು ಜಾಗ ಒಂದು ಹುಡ್ಕೊಳ್ಳೇಬೇಕಾಗಿತ್ತು, ನಾನು ಹಂಗೆ ಹೋದೆ. ಇನ್ನೆಲ್ಲ ಒಂದು ಕಡೆ ಏನೋ ಮಾಡಬೇಕು ಅಂತ ಹೊರಡ್ತೀವಿ, ಆಗೋದೇ ಇಲ್ಲ. ಆದರೆ ತನ್ನ ಊರಿನಲ್ಲಿ ಎಲ್ಲವದನ್ನು ನುಂಗಿಕೊಂಡು ಒಬ್ಬ ವಿಷಕಂಠನಾಗಿ ಬೆಳೆದಂಥ ನಾಗತಿಹಳ್ಳಿ ಚಂದ್ರಶೇಖರ್ಗೆ ನನಗೆ ಭಾಳ ದೊಡ್ಡ ಪ್ರೀತಿ ಬರುತ್ತೆ ಅವ್ರ ಕಂಡ್ರೆ. ಒಳ್ಳೆಯದೇನಾರು ಮಾಡಲೇಬೇಕು ಅಂತ. ಅದೇನು ಮುಖಸ್ತುತಿವೆಲ್ಲ, ನಾಳೆ ಬೆಳಗ್ಗೆ ಅವರೆಲ್ಲ ತಮಾಷೆ ಮಾಡ್ತಾರೆ, ನಾವೆಲ್ಲ ಜೋಕ್ ಮಾಡ್ತೀವಿ, ಇರ್ತೀವಿ, ಹೊಟ್ಟೋಗ್ತೀವಿ, ಏನಾರು ಆಗ್ತೀವಿ. ಇಪ್ಪತ್ತು ವರ್ಷದಿಂದ ಸತತವಾಗಿ ಇಲ್ಲ ಈ ಸ್ಟೇಜ್ ಕಟ್ಟಿದ ತಕ್ಷಣ ಇನ್ನೂ ಹಸಿ ನೆಲ ಇತ್ತಲ್ಲ, ಇನ್ನೂ ಕಾಲಿಟ್ಟರೆ ಕೆಳಗಡೆ ಹೋಗ್ತಾ ಇತ್ತು. ನನಗೆ ಪಾದ ಚೆನ್ನಾಗಿ ನೆನಪಿದೆ. ಆ ಹಸಿ ಪಾದದಲ್ಲಿ ಕಾಲಿಟ್ವಲ್ಲ ಮಕ್ಕಳುಗಳು, ಅವರಲ್ಲಿ ಇವತ್ತು ಈ ವರ್ಷ ಐದು ಅವಾರ್ಡ್ಗಳನ್ನ ತಗೊಂಡಿದ್ದಾನೆ. ಡೇರ್ ಡೆವಿಲ್ ಮುಸ್ತಾಫದ ನಾಯಕ ನಟ ಶಿಶಿರ್ ಬೈಕಾಡಿ ಅಂತ ನಮ್ಮ ನಟನದ ಹುಡುಗ. ಇಲ್ಲಿ ನಮ್ಮೂರಿನಲ್ಲಿ ನಾಟಕ ಕಲಿಯೋಕ್ಕಾಗಲ್ಲ, ಇಲ್ಲಿ ಶಿಬಿರ ಕಲಿಯೋಕ್ಕಾಗಲ್ಲ ಅನ್ನೋಕ್ಕೆ ಉದಾಹರಣೆ ಹೇಳೋದು. ಇಲ್ಲಿ ಹಾಡ್ತಾ ಇದ್ದಂಥ ಅನನ್ಯ ಭಟ್ ಒಬ್ಬ ದೊಡ್ಡ ಸಿಂಗರ್ ಆಗಿದ್ದಾಳೆ, ಇಲ್ಲಿ ನಾಟಕಗಳಿಗೆ ಬರ್ತಾ ಇದ್ದವಳು. ತುಂಬ ಜನ ಇಲ್ಲಿ ಅವಾಗ ಅಲಿಬಾಬದಲ್ಲಿ ಮೇಘನಾ ಅಂತ ಒಂದು ಹುಡುಗಿ ಆ್ಯಕ್ಟ್ ಮಾಡಿದ್ರು, ತೆಲುಗು ತಮಿಳಿನಲ್ಲಿ ಸೂಪರ್ ಸ್ಟಾರ್ ಟಿ ವಿನಲ್ಲಿ ಅವಳು. ತುಂಬ ಜನ ನಟನದವರು ಬೆಳೆದ್ರು ಅಂದರೆ ತಮಗೆ ತಾವೇ ತಮ್ಮ ರೂಪಗಳು ಹಳ್ಳಿ ಜೊತೆ ನಮ್ಮ ಜೊತೆ ಹಳ್ಳಿ ಜೊತೆ ಒಡನಾಡೋದ್ರಿಂದ, ಹಳ್ಳಿ ಜೊತೆ ಓಡಾಡೋದ್ರಿಂದ ಅವ್ರಿಗೆ ಹಳ್ಳಿ ಹುಡುಗರ ಬಗ್ಗೆ ನಂಗೆ ತುಂಬ ದೊಡ್ಡ ಗೌರವ. ಹಳ್ಳಿ ಹುಡುಗರ ಬಗ್ಗೆ ಯಾಕೆ ದೊಡ್ಡ ಶಕ್ತಿ ಅಂತಂದರೆ ಅವ್ರಿಗೆ ಸಗಣಿ ಎತ್ತೋದು ಗೊತ್ತು, ಅವ್ರಿಗೆ ಕಟಾವು ಮಾಡೋದು ಗೊತ್ತು, ಅವ್ರಿಗೆ ನಾಟಿ ಮಾಡೋದು ಗೊತ್ತು, ಅವ್ರಿಗೆ ಭತ್ತ ಬಡಿಯೋದು ಗೊತ್ತು, ಅವ್ರ ಊರಿನಲ್ಲೆಲ್ಲ ಓಡಾಡೋದು ಗೊತ್ತು, ದಾರಿಗಳಲ್ಲಿ ಬೈಕೊಂಡು ಓಡಾಡೋದು ಗೊತ್ತು, ಬೈಗಳಿಗೂ ಗೊತ್ತು. ಅದ್ರ ಜೊತೆಲೇ ಕಂಪ್ಯೂಟರ್ ಕೆಲಸವೂ ತುಂಬ ಚೆನ್ನಾಗಿ ಗೊತ್ತು, ಕಂಪ್ಯೂಟರ್ ಕೆಲಸ ತುಂಬ ಚೆನ್ನಾಗಿ ಗೊತ್ತು, ಇಂಗ್ಲೀಷ್ ಚೆನ್ನಾಗಿ ಅರ್ಥ ಮಾಡ್ಕೋದ್ರು. ಹೋಗ್ತಾ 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 ಇಂಗ್ಲೀಷ್ ಇಲ್ಲಾಂದ್ರೆ ನಾಗತಿಹಳ್ಳಿ ಚಂದ್ರಶೇಖರ್ ಅಂತ ಒಬ್ಬ ಸಾಮಾನ್ಯ ವಿದ್ಯಾವಂತನಾಗಿದ್ದ ಹುಡುಗ ಅಷ್ಟೊಂದು ದೇಶಗಳನ್ನ ಸುತ್ತಾಡಕ್ಕೆ ಹೆಂಗೆ ಸಾಧ್ಯ ಆಯಿತು? ಇದು ಜನಕ್ಕೆ ಅರ್ಥ ಆಗಲಿಲ್ಲ ಅಂದ್ರೆ ನಂಗೆ ಆಶ್ಚರ್ಯ ಆಗೋದು. ಅವ್ರು ಆ ಕೆಲಸ ಮಾಡ್ತಾ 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 ಅರಳ್ಕೊಂಬಿಟ್ರಲ್ಲ, ಅದು ದೊಡ್ಡ ಮಾದರಿ. ನಾನು ತುಂಬ ಜನಕ್ಕೆ ಅವ್ರು ಎಸ್ ಎಲ್ ಸಿಲೋ ಪಿ ಯು ಸಿಲೋ ಯಾವಾಗಲೂ ಫೇಲ್ ಆಗಿದ್ದು, ಆಮೇಲೆ ಅವರು ಸಿಕ್ಕಾಪಟ್ಟೆ ಗೋಲ್ಡ್ ಮೆಡಲ್ ತಗೊಂಡಿದ್ದು ತುಂಬ ಜನಕ್ಕೆ ಉದಾಹರಣೆ ಕೊಡ್ತಾ ಇದ್ದೀನಿ. ನಾನು ಶಿವರಾಮ್ ಕಾರಂತರ ಬಗ್ಗೆ ನಾನು ಹೇಳ್ತಾ ಇರ್ತೀನಿ. ಅವ್ರೇನು S L C P U ಸಿಲೆಲ್ಲ ತುಂಬ ದೊಡ್ಡ ಸ್ಕೋರ್ ಮಾಡಿದ್ರಲ್ಲ, ಆದರೆ ಜ್ಞಾನಪೀಠ ತಗೊಳಕ್ಕೆ ಹೆಂಗಾಯ್ತು? ಇವ್ರು ಇಷ್ಟು ದೇಶ ಸುತ್ತಾಡೋಕೆ ಮುಂಚೆ ಅವರು ಗೋಲ್ಡ್ ಮೆಡಲ್ನ ತಗೊಂಡ್ರಲ್ಲ ನಾಗತಿಹಳ್ಳಿ ಸರು, ಅದಕ್ಕೆ ಹಿಂದಿನ ಕಥೆಗಳು, ಅವರ ಹಾಲಿನ ಡೈರಿ ಕಥೆಗಳು, ಅವರ ಇನ್ನೊಂದೇನೋ ಕಥೆಗಳು, ಅವರ ಕೋಟೇನೋ, ಅವರ ವಲಸೆ ಹಕ್ಕಿಯ ಹಾಡೋ ಪ್ರತಿಯೊಂದು ಓದ್ತಾ ಇದ್ರೆ ನಿಜವಾದ ಗ್ರಾಮ್ಯ ಬದುಕಿನ ದೊಡ್ಡ ಶಕ್ತಿ ಮತ್ತು ಅನಾವರಣ, ಅದರಲ್ಲಿರುವಂಥ ಪ್ರೀತಿ, ಸಮಾಜ ಪ್ರೀತಿ ಎಲ್ಲವೂ ದಟ್ಟವಾಗಿ ಮೇಳೈಸ್ತವೆ. ನಂಗೆ ಅದಕ್ಕಾಗಿ ದೊಡ್ಡ ಶಕ್ತಿ ನಾಗತಿಹಳ್ಳಿ ಸರ್ಗೆ ಈ ಥರದ್ದೊಂದು ನೂರನೇ ವರ್ಷದ ಎಷ್ಟು ಖುಷಿಯಾಗುತ್ತೆ. ನೂರು ವರ್ಷ ಒಂದು ಶಾಲೆ ಒಬ್ಬೊಬ್ಬ ಸುಣ್ಣ ಬಣ್ಣ ಬಳಸ್ಕೊಂಡು ಅಲಂಕರಿಸ್ಕೊಂಡು ನಾವು ವಧು ಥರ ನಿಂತಿದೆಯಲ್ಲ, ಎಷ್ಟು ಖುಷಿ. ನಮ್ಗೆ ಯಾರು ಸಂತೋಷ ಆಗುತ್ತೋ ಬಿಡುತ್ತೋ, ಆ ವಯ್ಯ ಮಾತ್ರ ಭಾಳ ಸಂತೋಷದಿಂದ ತನ್ನ ನೂರಿಗೊಂದು ಅವ ಸುಣ್ಣ ಬಣ್ಣ ಆಯ್ತು ಖುಷಿ ಪಡ್ತಾರಲ್ಲ, ಆ ಖುಷಿ ಭಾಳ ಹೃದಯದಿಂದ ಬರುವಂಥದ್ದು ಪ್ರೀತಿ.
ಭಾಳ ದೊಡ್ಡ ಲಾಭ ಇರೋಂಗಿಲ್ಲ. ಬರೀ ಇಲ್ಲಾಂದ್ರೆ ಹೆಚ್ಚು ಬೈಗಳಾಕ್ಕೊಳ್ಬೇಕು, ಇಲ್ಲಾಂದ್ರೆ ಏನೋ ಯಾರ್ಯಾರ್ದೋ ಅನ್ನಿಸ್ಕೋಬೇಕು, ಇನ್ನೊಂದೇನೋ ಇರ್ತದೆ. ಅದೆಲ್ಲದರ ನಡುವೆ ಅವರನ್ನೇ ಪ್ರೀತಿ ಮಾಡುವ ಒಂದು ವರ್ಗ ಅಂತೂ ಇದ್ದೇ ಇದೆ ನಾಗತಿಹಳ್ಳಿಲಿ, ಸುತ್ತಮುತ್ತದಲ್ಲಿ, ಬೇರೆ ಬೇರೆ ಕಡೆ ಎಲ್ಲ. ಸಾಕು, ಅದು ಸಾಕು. ಗಾಂಧೀಜಿ ಅಂತವ್ರು ಕೂಡ ನೂರು ಜನ ಬೈದ್ರು ಐದು ಕೋಟಿ ಜನ ಪ್ರೀತಿ ಮಾಡುವಂಥ ಒಂದು ವರ್ಗ ಇದ್ದೇ ಇರುತ್ತೆ. ಆ ಐದು ಕೋಟಿ ಜನ ಪ್ರೀತಿ ಮಾಡೋದೆಲ್ಲ ದೂರ ದೂರ ಇರ್ತಾವೆ ಅಷ್ಟೇ. ಹಾಗಾಗಿ ನೂರು ವರ್ಷಗಳು ಯಾರು ಈ ಶಾಲೆಗೆ ಜಾಗ ಕೊಟ್ಟರು, ಮೊದಲು ಯಾರೋ ಕೊಟ್ಟಿರ್ತಾರೆ ದಾನಿಗಳು, ಅವಾಗ ಏನು ಇರಲ್ಲ. ಆ ಜಾಗ ಕೊಟ್ಟಿರೋಂಥ ದಾನಿಗಳು, ಆಮೇಲಿಂದ ಕಟ್ಟಡ ಕಟ್ಟಬೇಕಾಗಿದ್ದು ಕೂಲಿ, ಆಮೇಲಿಂದ ಹೆಂಚು ಹೊಡೆದಾಗ ಮತ್ತೆ ಹೆಂಚು ಹಾಕಿಸ್ಕೊಡೋನು, ಆಮೇಲೆ ಇನ್ಯಾರೋ ಒಳ್ಳೆ ಬಿ ಒನೋ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಒಂದನ್ನು ಶಾಲೆ ಬೆಳೀಲಿಕ್ಕೆ ಶುರು ಮಾಡಿ ಅಲ್ಲಿ ಕಂಪ್ಯೂಟರ್ ಬರೋಕ್ಕೆ ಯಾರೋ ಕಾರಣರಾಗ್ತಾರೆ. ಹಿಂಗೆ ಬೆಳೀತಾ ಬೆಳೀತಾ ಬಂದು ನೂರು ವರ್ಷದಲ್ಲಿ ಕಷ್ಟಪಟ್ಟಂಥ ಎಲ್ಲ ಒಳ್ಳೆಯ ಶಿಕ್ಷಕರು, ಅಲ್ಲಿ ಟೀ ಕೊಟ್ಟವರು, ಕಾಫಿ ಕೊಟ್ಟವರು, ಗುಮಾಸ್ತರು, ಕೆಲಸಗಾರರು, ಸಿಬ್ಬಂದಿಗಳು, ಅಷ್ಟೂ ಜನಕ್ಕೂ ನನ್ನ ಪ್ರೀತಿಪೂರ್ವಕವಾದ ಅಭಿನಂದನೆಗಳು ಸ್ನೇಹಿತರು. ಒಬ್ಬರಿಗೆ ಯಶಸ್ಸು ಒಂದರಿಂದ ಸಿಗೋದಿಲ್ಲ ಅದು. ಹಾಗೇನೇ ಈ ಇಪ್ಪತ್ತು ವರ್ಷಗಳ ದೊಡ್ಡ ಸಾಧನೆ ಇದು. ಇಪ್ಪತ್ತು ವರ್ಷ ಒಂದು ಸಂಸ್ಥೆ ಉತ್ಸವ ಮಾಡ್ತಾನೆ ಇರೋದಿದೆಯಲ್ಲ, ಸತತವಾಗಿ ಮಾಡೋದಿದೆಯಲ್ಲ, ತುಂಬ ಕಷ್ಟದ ಕೆಲಸ. ಆ ಥರ ಕಷ್ಟದ ಕೆಲಸ ತಗೊಂಡು ಏನೇನೋ ಸಾಹಸಗಳು ಮಾಡಿ ಭಾಳ ಶುದ್ಧ ಹೃದಯದಿಂದ ಒಂಥರ ಶುದ್ಧ ಸ್ಫಟಿಕದ ಹಾಗೆ ಅಂತಲ್ಲ, ಸ್ಫಟಿಕ ನೀರಿನ ಹಾಗೆ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಹಿರಿಯ ನಿರ್ದೇಶಕರು, ನೀವೆಲ್ಲ ಯಾರು ಶಶಿಕುಮಾರ್ ಅಂತೀರಿ, ನೀವೆಲ್ಲ ಮಾಲಾಶ್ರೀ ಅಂತೀರಿ ಅಂತ ಅದ್ಭುತವಾದಂಥ ದೊಡ್ಡದಾಗಿ ಬೆಳೆಸುವಂಥ ನಿರ್ದೇಶಕರು ಇವತ್ತು ನಾಟಕ ನೋಡೋಕೆ ಬೆಂಗಳೂರಿಂದ ಬಂದಿದ್ದಾರೆ. ನಮ್ಮ ಸಾಯಿ ಸರ್ ಇದಾರಲ್ಲ, ಅವ್ರು ಅವರು ಬರೀ ಸಾಯಿಬಾಬನ ಭಕ್ತರು ಮಾತ್ರ ಅಲ್ಲ, ಒಳ್ಳೆ ಕಲಾವಿದರನ್ನು ಬೆಳೆಸೋದ್ರಲ್ಲಿ ಸಿದ್ಧಹಸ್ತರು, ತುಂಬ ಪಿಕ್ಚರ್ಗಳನ್ನೆಲ್ಲ ಮಾಡಿದ್ದಾರೆ. ಅವರು ನಾಟಕ ನೋಡಬೇಕು ಅಂತ ನಂಗೆ ಆಶ್ಚರ್ಯ ಆಗುತ್ತೆ. ಮೈಸೂರು ಬರ್ತಾರೆ ನಾಟಕ ನೋಡಬೇಕು ಅಂತ. ಆ ನಾಟಕ ನೋಡಬೇಕು ಅಂತ ಎಷ್ಟೊಂದು ಜನ ಅವ್ರ ಮಕ್ಕಳಲ್ಲಿ ಮಾಡಿದ್ದಾರೆ. ಇವತ್ತು ಮಕ್ಕಳ ಮಹಾಭಾರತ ನೋಡಬೇಕು ಅಂತ ಅರ್ಧಕ್ಕೂ ಹೆಚ್ಚು ಪ್ರೇಕ್ಷಕರು ಕಾಣಿಸ್ಕೋತಾ ಇರೋದು ಅವ್ರ ಪೋಷಕರು ನನಗೆ ಅಲ್ಲಿಂದ ಬಂದು ಕಳ್ಕೊಸ್ಕೊಂಡು ನಾಟಕ ನೋಡಿ ಮತ್ತೆ ವಾಪಸ್ ಕರ್ಕೊಂಡು ಹೋಗೋದಂತೆ. ಸಿನಿಮಾ ನೋಡಕ್ಕೆ ಹೋಗೋದು ನೋಡಿದ್ದೀವಿ, ಸಿನಿಮಾ ಕಾಲು ಖಾಲಿ ಹೊಡಿತಾ ಇದೆ, ಏನೇನೋ ತಾಪತ್ರಯ, ಕಷ್ಟ. ಆದರೆ ಒಂದು ನಾಟಕ ನೋಡೋಕ್ಕೆ ಅಂತ ಅಷ್ಟು ದೂರದಿಂದ ಬಂದಿರುವಂಥ ಎಲ್ಲ ನನ್ನ ಪ್ರೀತಿ ತುಂಬಿದ ಪ್ರೇಕ್ಷಕರು ಮತ್ತು ತನ್ನ ಊರಿನಲ್ಲಿ ಏನಾದರೂ ಒಂದು ಒಳ್ಳೇದು ಮಾಡಲೇಬೇಕು, ನಾನು ಯಾವತ್ತೂ ಮಿಕ್ಕಿದ್ದು ಏನು ಕಿವಿಗೆ ಹಾಕೊಳ್ಳಲ್ಲ, ಒಳ್ಳೇದು ಮಾಡ್ತಾನೆ ಇರ್ತೀನಿ ಯೋಚನೆ ಮಾಡುವಂಥ ಇಡೀ ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಕುಟುಂಬ ಮತ್ತು ಅವರ ಗೆಳೆಯರು, ಸತತವಾಗಿ ಇಷ್ಟು ದೀರ್ಘಕಾಲ ಅವ್ರ ಜೊತೆ ಆ ಎಲ್ಲ ಗೆಳೆಯರು ಅವ್ರಿಗೆ ನಿಜವಾಗ್ಲೂ ದೇವರು ಅಂತ ಇದ್ದರೆ, ದೇವರಿದ್ದಾನೆ ನಾನು ನಂಬ ನಂಬ್ಕೋತೀನಿ, ದೇವರಿದ್ದರೆ ಆ ದೇವರು ಅವ್ರಿಗೆ ದೊ ಇನ್ನೊಂದಷ್ಟು ದೀರ್ಘಕಾಲದ ಆಯಸ್ಸು, ಆರೋಗ್ಯ ಮತ್ತು ಶಕ್ತಿ ಕೊಡಲಿ ಅಂತ ನಾನು ಹಾರೈಸ್ತೀನಿ ಸ್ನೇಹಿತರೆ. ಇನ್ನು ಇನ್ನೊಂದು ಹತ್ತು ಇನ್ನೊಂದು ಹತ್ತು ವರ್ಷನಾದ್ರು ಅವ್ರು ಇದನ್ನು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋದ್ರೆ ಯಾರೋ ಒಬ್ಬ ಅವರಲ್ಲಿ ಮತ್ತೊಬ್ಬ ನಾಗತಿಹಳ್ಳಿ ಚಂದ್ರಶೇಖರ್ ಥರ ಹುಡುಗನೋ ಯುವಕನೋ ಮಗುನೋ ಉದಯ ಆಗ್ಬಿಟ್ಟು ಅವ್ನು ನಡ್ಸ್ಕೊಂಡು ಹೋಗಿ ಇನ್ನೊಂದಷ್ಟು ಒಳ್ಳೆ ನಾಟಕಗಳು, ಇನ್ನೊಂದಷ್ಟು ಯಕ್ಷಗಾನ, ಇನ್ನೊಂದಷ್ಟು ಚರ್ಚೆ, ಇನ್ನೊಂದಷ್ಟು ವಿಚಾರ ವಿಮರ್ಶೆ, ಒಳ್ಳೊಳ್ಳೆ ನಾಟಕೋತ್ಸವ, ನೃತ್ಯೋತ್ಸವ, ಚಿತ್ರೋತ್ಸವ ಎಲ್ಲ ಆಗ್ತಾನೆ ಇದ್ದರೆ ಜನರ ಮನಸ್ಸನ್ನು ಅರಳಿಸೋದಕ್ಕೆ ದಿಕ್ಕೆಟ್ಟು ಹೋಗಿರುವ, ಹಾಳಾಗಿ ಹೋಗಿರುವ ವ್ಯವಸ್ಥೆ ಮಧ್ಯೆ ಒಳ್ಳೆಯದನ್ನು ಯೋಚನೆ ಮಾಡುವಂಥ ಒಳ್ಳೆ ಮನಸ್ಸುಗಳ ಅಗತ್ಯ ತುಂಬ ಇದೆ. ಆ ಆರೋಗ್ಯವಂತ ಮನಸ್ಸುಗಳಿಗೆ ತುಂಬ ಅಗತ್ಯ ಕೂಡ ಇದೆ, ನಾಡಿಗೆ ತುಂಬ ಅಗತ್ಯ ಇದೆ ಆರೋಗ್ಯವಂತ ಮನಸ್ಸುಗಳು. ಹಾಗಾಗಲಿ ಅಂತ ಹಾರೈಸ್ತಾ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.